ಜಯಂತಿ ಉತ್ಸವದ ಬೌತ್ತ ಸಮಾವೇಶ ಸಮಾರಂಭದ ಸಿದ್ದೇಶ್ವರ ದೇವಸ್ಥಾನದಿಂದ ಇವತ್ತು ಮಠ ಬಿಸಿಲಿನಲ್ಲಿ ಇವತ್ತು ಉರಿ ಬಿಸಿಲಿನಲ್ಲಿ ದೊಡ್ಡ ಪ್ರಮಾಣದಲ್ಲಿ ನಡೀತಕ್ಕಂತಹ ಒಂದು ಸಮಾವೇಶದಲ್ಲಿ ಇಡೀ ಬಿಜಾಪುರ ಜಿಲ್ಲೆಯ ಬಂಜಾರ ಸಮಾಜ ಬಂಜಾರ ಸಮಾಜ ಬಹಳ ದೊಡ್ಡ ಪ್ರಮಾಣದಲ್ಲಿ ಮೆರವಣಿಗೆ ಮುಖಾಂತರ ಈ ಕಾರ್ಯಕ್ರಮವನ್ನ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಕ್ಕಂಥ ಪರಮ ಪೂಜರ ಯಾಕಂದ್ರೆ ವೇದಿಕೆ ಮೇಲೆ ಈಗಾಗಲೇ ಬಹಳ ಜನ ಮಾತನಾಡಿದ್ದಾರೆ ನಾವು ಯಾರು ಮಾತನಾಡ್ತಕ್ಕಂತ ಅವಶ್ಯಕತೆ ಇಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿಕ್ ನಾನು ಬಯಸ್ತೀನಿ ಯಾಕಂದ್ರೆ ಮಂಗ್ಲಿಬಾಯಿಯವರು ಹನುಮಂತವರು ಈ ಸಮಾಜದ ಸಂತ ಸೇವಾಲರ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಸಂದರ್ಭದಲ್ಲಿ ನಾವು ಹೆಚ್ಚಿಗೆ ಮಾತನಾಡಬಾರ್ದು ಮಾತನ್ನು ಹೇಳಲಿಕ್ಕೆ ನಾನು ಬಯಸ್ತೀನಿ ವಿಶೇಷವಾಗಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಈ ವೇದಿಕೆ ಮೇಲೆ ಆಸೆ ಎಲ್ಲ ಪರಮ ಪೂಜಾರ ಪಾದಗಳಲ್ಲಿ ಹಣೆ ಈ ವೇದಿಕೆ ಮೇಲೆ ಆಸರಿರ್ತಕ್ಕಂಥ ಎಲ್ಲ ರಾಜಕಾರಣಿ ಹಿರಿಯರು ಶಾಸಕರು ಸಂಸದರು ಮಾಜಿ ಜಿಲ್ಲಾ ಪಂಚಾಯತಿ ಸಬ್ ಮಾಜಿ ಸದಸ್ಯರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ವಿಶೇಷವಾಗಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಜೈ ಸೇವಾಲಾಲ್ ಸೇವಾಲಾಲ್ ಅಂತಕ್ಕಂಥ ಇವತ್ತು ಜೈಕಾರವನ್ನು ಹಾಕ್ಕೊಂಡು ಇವತ್ತು ಇಲ್ಲಿವರೆಗೆ ಧರ್ಮಗುಳ ಸೇವಾಲಾಲ್ ಮಹಾರಾಜರ ಎರಡು ಎಂಬತ್ತ ಆರನೆಯ ಜಯಂತಿ ಉತ್ಸವ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ವಿಶೇಷವಾಗಿ ಬಹಳ ಸಂತೋಷದ ಸುದ್ದಿ ಅಂತಂದರೆ ನಾವು ಪ್ರತಿ ಸಲ ಪ್ರತಿ ವರ್ಷ ಸಂತ ಸೇವಾಲಾಲ್ರ ಒಂದು ಪ್ರತಿಯೊಂದು ತಾಂಡದಲ್ಲಿ ಒಂದು ಸೇವಾ ಸೇವಾಲಾಲ್ರ ಒಂದು ಜಯಂತಿ ಉತ್ಸವನ ಕಾರ್ಯಕ್ರಮ ನಾವು ಮಾಡ್ತಿದ್ದೆವು ವಿಶೇಷವಾಗಿ ಇವತ್ತು ಪ್ರಕಾಶ್ ಚವ್ಹಾಣ್ ಅವರ ನೇತೃತ್ವದಲ್ಲಿ ಗೋಪಾಲ್ ಮಹಾರಾಜರು ಮತ್ತು ಸಿದ್ಲಿಂಗ್ ಮಹಾರಾಜರು ಇವತ್ತು ಎ ಕೆ ಪಾರ್ಟಿ ಸವನ್ ಯಾರಂದ್ರೂ ನಿಮ್ಗೆ ಗೊತ್ತದ ಈಗಾಗಲೇ ಮಾತನಾಡಿದರು ಸೋಮ್ಲಿಂಗ್ ಮಹಾರಾಜರು ಇವತ್ತು ಸಿದ್ಧಲಿಂಗ ಮಹಾರಾಜರು ಗೋಪಾಲ ಮಹಾರಾಜರ ನೇತೃತ್ವದಲ್ಲಿ ಇಡೀ ಇವತ್ತು ಬಿಜಾಪುರ ನಗರ ಯಾವ ರೀತಿ ವಾತಾವರಣ ಸೃಷ್ಟಿಯಾಗಿತ್ತಪ್ಪ ಅಂತಂದ್ರೆ ಯಾವ ರೀತಿ ಸಂಕ್ರಮಣದ ಹಬ್ಬ ಆಗ್ತದೆ ಇವತ್ತು ಅದೇ ರೀತಿ ಇವತ್ತು ಸೇವಾಲಾಲ್ರ ಜಯಂತಿಯನ್ನು ಆಗಿತ್ತು ಇದು ಮೊದಲನೇ ಪ್ರಥಮ ಬಾರಿಗೆ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಪ್ರಕಾಶ್ ಚವ್ವಾಣ್ ಅವರ ನೇತೃತ್ವದಲ್ಲಿ ಇವತ್ತು ಬಂಜಾರ ಸಮಾಜ ಬಹಳ ಕಡು ಇರ್ತಕ್ಕಂಥ ಸಮಾಜ ನಾನು ಬಹಳ ವರ್ಷಗಳಿಂದ ಇವತ್ತು ಬಂಜಾರ ಸಮಾಜದ ಜೊತೆ ಇದ್ದು ತೊಂಬತ್ತೆರಡನೇ ಇಸವಿಯಲ್ಲಿ ನಾನು ಮೊಟ್ಟು ಮೊದಲೇದಾಗಿ ಬಂಜಾರ ಸಮಾಜದಲ್ಲಿ ನಾನು ಕಾಲು ಇಡ್ತಕ್ಕಂಥ ಒಬ್ಬ ಸಾಮಾನ್ಯ ಕಾರ್ಯಕರ್ತಾಗಿ ಕಾಲು ಇಡ್ತಕ್ಕಂಥ ಸಂದರ್ಭದಲ್ಲಿ ಯಾರಿಗೆ ಕನ್ನಡದಲ್ಲಿ ಮಾತನಾಡಲಿಕ್ಕೆ ಬರ್ತಿರಲಿಲ್ಲ ತೊಂಬತ್ನಾಲ್ಕರಲ್ಲಿ ಸ್ವಲ್ಪ ಸ್ವಲ್ಪ ಬರ್ತಿತ್ತು ತೊಂಬತ್ತೊಂಬತ್ತರಲ್ಲಿ ಅದಕ್ಕೆ ಒಂದು ಸ್ವಲ್ಪ ಹೆಚ್ಚು ಬರ್ತಿತ್ತು ಆಮೇಲೆ ಸತತವಾಗಿ ನಿರಂತರವಾಗಿ ಬಂಜಾರ ಸಮಾಜ ಯಾವ ರೀತಿ ಇರ್ತಪ್ಪ ಅಂತಂದರೆ ಇವತ್ತು ಹೊಲದಲ್ಲಿ ನಟ್ಟು ಕಡಿದು ಗಳೆ ನೇಗ್ಲಿ ಹೊಡೆದು ಇವತ್ತು ಜೀವನ ಸಾಕ್ತಕ್ಕಂಥ ಸಮಾಜ ಯಾವುದಾದ್ರೂ ಇದ್ರೆ ಅದು ಬಂಜಾರ ಸಮಾಜ ಅಂತೇಳಿ ಬಹಳ ಹೆಮ್ಮೆಯಿಂದ ನಾನು ಹೇಳಿಕ್ಕೆ ನಾನು ಬಯಸ್ತೀನಿ ಆದರೆ ಇವತ್ತಿನ ದಿನಮಾನಗಳಲ್ಲಿ ನಾನು ಅವ್ರ ಜೊತೆ ಭಾಳ ಜನ ಇವತ್ತು ವಾಚು ಇರ್ಬೋದು ಗೋಪು ಇರ್ಬೋದು ಅನೇಕ ಮಿಟ್ಟು ಇರ್ಬೋದು ಅನೇಕರನ್ನ ಕರ್ಕೊಂಡು ನಾನು ಕೂಡ ಅವ್ರ ಜೊತೆಯಲ್ಲಿ ಇವತ್ತು ಒಬ್ಬ ರೈತನ ಮಗನಾಗಿ ನನ್ನ ಹೊಲದಲ್ಲಿ ಕೂಡ ನಾನು ನಟ್ಟನ್ನು ಕಡ್ದಿದ್ದೀನಿ ನಟ್ಟು ಯಾರು ಕಡಿತಿರ್ಲಿಲ್ಲ ಈ ಕಾಲದಲ್ಲಿ ಸಮಾಜದ ಮುಖಂಡರು ಇವತ್ತು ಹಿರಿಯರನ್ನ ಕರ್ಕೊಂಡು ಯಾಕಂದ್ರೆ ಸಮಾಜದಲ್ಲಿ ಯಾವ ರೋಗ ಪಿಡಿಗಳನ್ನ ಬರ್ತಕ್ಕಂತ ಯಾವ್ದಾದ್ರು ಇರ್ಲಾರ ಇರಲಾರದು ಸಮಾಜ ಯಾವ್ದಾದ್ರೂ ಇದ್ರೆ ಅವರು ಉರಿ ಬಿಸಿಲಿನಲ್ಲಿ ಕೆಲಸ ಮಾಡಿ ಅವ್ರಿಗೆ ಬಿ ಪಿ ಶುಗರ್ ಯಾವ ಇರ್ಲಾರದೆ ಇರತಕ್ಕಂಥ ಸಮಾಜ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಇವತ್ತು ನಿಮ್ಮ ಮಕ್ಕಳು ಭಾಳ ದೊಡ್ಡ ಪ್ರಮಾಣದಲ್ಲಿ ಕಲಿತು ಇವತ್ತೇನು ರೈಲ್ವೆ ಇಲಾಖೆ ಇರ್ಬೋದು ಇವತ್ತು ಶಿಕ್ಷಣ ಇರ್ಬೋದು ಕಂಪ್ಯೂಟರ್ ಇರ್ಬೋದು ಅನೇಕ ಇವತ್ತು ವಿಮಾನ ನಿಲ್ದಾಣದಲ್ಲಿ ಇರ್ಬೋದು ಅನೇಕ ಎಲ್ಲಿ ನೋಡಿದ್ರು ಕೂಡ ಇವತ್ತು ಗೋವಾದಲ್ಲಿ ಇರ್ಬೋದು ಇರ್ಬೋದು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಣತಕ್ಕಂಥ ಸಮಾಜ ಯಾವುದಾದ್ರೂ ಇದ್ದರೆ ಅದು ಬಂಜಾರ ಸಮಾಜ ಅಂತಕ್ಕಂಥ ಮಾತನ್ನು ಹೆಮ್ಮೆಯಿಂದ ನಾನು ಹೇಳಿಕೆ ಬಯಸ್ತೀನಿ ನಿಮ್ಗೆ ಗೊತ್ತಿರಲಿ ಯಾರ್ಯಾರು ಏನು ಮಾಡಿದ್ರು ನಾನು ಹೇಳಂಗಿಲ್ಲ ನಾನು ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಸೋತಿರ್ಬೋದು ಆದ್ರೆ ಇವತ್ತು ನನಗೆ ಅಂಗೈಲಿ ಇಡ್ತಕ್ಕಂಥ ಸಮಾಜ ಯಾವ್ದಾದ್ರೂ ಇದ್ರೆ ಮೊಟ್ಟು ಮೊದಲಾದ ಇವತ್ತು ಬಂಜಾರ ಸಮಾಜ ಅಂತ ನಾನು ಹೇಳಿಕ್ ನಾನು ಬಯಸ್ತೀನಿ ಇವತ್ತು ಆದ್ರೆ ಸಕ್ರ ಇರಿಬಿ ಬಹಳ ಮುಕುರ್ತಾವ ಆದರೆ ಸಕ್ರ ಇರಿಬಿ ಇರಿವಿ ಬಹಳ ನಾನು ಸಕ್ರೆ ಇಲ್ಲದಲ್ಲ ಜಾಗದಲ್ಲಿ ಹೋಗಿ ನಿಮಗೆ ನಾನು ಮಾಡ್ತಕ್ಕಂಥ ನಾನು ಬಾರಿ ತಪ್ಲ ಮುಟ್ಟಿ ಕೈ ಮೇಲೆ ನೀರು ಹಾಕ್ಕೊಂಡು ನಿಮ್ಮ ಸಮಾಜದ ಮನಿ ಮಗನಾಗಿ ನಿಮ್ಮ ಜೊತೆ ನಾನು ಬಂದಿದ್ದೀನಿ ಅಂತಕ್ಕಂಥ ಮಾತನ್ನು ಹೇಳಿಕ್ಕೆ ನಾನು ಬಯಸ್ತೀನಿ ಇವತ್ತು ಸೇವಾಲಾಲ್ರು ಸಂತ ಸೇವಾಲಾಲ್ರು ಇವತ್ತು ಅವರು ನೆನಪಿಸ್ಬೇಕು ಅವರ ಸ್ಮರಣೆ ಮಾಡಬೇಕು ಹಿಂದೆ ನಾನು ತೊರ್ವಿ ತಾಂಡದಲ್ಲಿ ಗೋಪಾಲ್ ಮಹಾರಾಜನ ತಂದೆಯವರಿದ್ದರು ಅವ್ರ ಜೊತೆಯಲ್ಲಿ ಅವರು ಭಾಳ ಭವಿಷ್ಯ ದೇವರನ್ನು ಹೇಳ್ತಿದ್ರು ನಾನು ಭಾಳ ಇನ್ನ ಸಣ್ಣವನಿದ್ದೆ ಅವಾಗ ಹೋದಾಗ ಅವರು ಏನೋ ಹೇಳಿಕೆ ಹೇಳ್ತಿದ್ರು ಅವಾಗ ಹೇಳ್ತಕ್ಕಂಥ ಸಂದರ್ಭದಲ್ಲಿ ನಾನು ಏನು ಜಾಸ್ತಿಗೆ ಅಂದೆ ನಾನು ಮಹಾರಾಜರ ನೀವು ಇಂಥ ಒಂದು ದೇವಿ ಶಕ್ತಿ ಇದೆ ನೀವು ಹೇಳ್ತೀರಿ ಅಂತಂದ್ರೆ ಅವ್ರು ಸ್ವಲ್ಪ ಮಾಡಾಗ್ಯದ ಮಳಿ ಬರಂಗಿಲ್ಲ ಯಾಕೆ ಅಂತಂದೆ ಬಾಬಾ ಐದು ನಿಮಿಷ ಕೊಟ್ರಿ ನಾ ಮಳೆ ತರಿಸ್ತೀನಿ ಅಂದ್ರು ನಾನಂದೇ ನಾನು ನಕ್ಕೆ ನಾನ್ ಅವ್ರು ನೋಕ್ಕವ್ರಂದ್ರು ಬಾಬಾ ನೀವು ನಗಬೇಡ್ರಿ ಅಂದ್ರು ಹತ್ತು ನಿಮಿಷಕ್ಕೊತ್ತೆ ಹತ್ತು ನಿಮಿಷದಲ್ಲಿ ಹತ್ತು ನಿಮಿಷದಲ್ಲಿ ಐದು ನಿಮಿಷ ಮಳೆ ಬಂದು ಹೋಯ್ತು ಅಂತ ಶಕ್ತಿ ಉಳತಕ್ಕಂಥ ಸಮಾಜ ಇದು ಬಂಜಾರ ಸಮಾಜ ಇವತ್ತು ಮಿಟ್ಟು ಮಹಾರಾಜ ನಾವು ನೆನಪಿಸ್ಕೋಬೇಕು ಇವತ್ತು ಗೋಪಾಲ್ ಮಹಾರಾಜ್ ತಂದೆಯವ್ರು ನೆನಸ್ಬೇಕು ಇವತ್ತು ಸ್ವಂತ ಸೇವಾಲಾಲ್ರು ಸೇವಾಲಾಲ್ರು ಯಾವ ರೀತಿ ಇದ್ರಪ್ಪ ಅಂದ್ರೆ ಅವ್ರ ಶಕ್ತಿ ಏನಪ್ಪಾ ಅಂತಂದ್ರೆ ಹಿಂದಕ್ಕೆ ಬಂಜಾರ ಸಮಾಜ ಈಗೆಲ್ಲ ಮಶಿನ್ಗಳಿಗೆ ಆಗ್ಯಾವ ಮಷಿನ್ ಬಂದವ ಜೆ ಸಿ ಬಿ ಅದಾವ ಪೋಕ್ಲೈನ್ ಅದಾವ ಅವಾಗ ರೈಲ್ವೆ ಇಲಾಖೆಯಲ್ಲಿ ಕೈ ಕೆಲಸ ಮಾಡ್ತಕ್ಕಂಥ ಸಮಾಜ ರೈಲ್ವೆ ಹಳಿ ಎತ್ತಿಡ್ತಕ್ಕಂಥ ಸಮಾಜ ಯಾರಾದ್ರೂ ಇದ್ರೆ ಅದು ಬಂಜಾರ ಸಮಾಜ ಅವಾಗ ಸೇವಾಲಾಲ್ರು ಸಂತ ಸೇವಾಲಾಲ್ರು ಅಲ್ಲಿ ಪ್ರತ್ಯಕ್ಷ ಆಗ್ತಾರ ಅಲ್ಲಿ ಇರ್ತಕ್ಕಂಥ ಬಂಜಾರ ಸಮಾಜದವರು ಎಲ್ಲರೂ ಕೆಲಸ ಮಾಡ್ತಿರ್ತಾರ ಅವ್ರಿಗೆ ಭಾಳ ಹಸುವಾಗಿರ್ತದೆ ಎಷ್ಟು ಹಸುವಾಗಿರ್ತದಪ್ಪ ಅಂತಂದ್ರೆ ನಾವು ಏನು ಮಾಡಬೇಕು ಈಗ ಹಸುವಾಗ್ಯದ ನಮಗೆ ಮನೆಗೆ ಹೋಗಿ ತರ್ಬೇಕಂದ್ರೆ ನಾವು ನಾಲ್ಕೈದು ಕಿಲೋಮೀಟ್ರ್ ಹೋಗ್ಬೇಕು ಹೆಂಗೆ ಅಂತಂದಾಗ ಸಂತ ಸೇವಾಲಾಲ್ ಮಹಾರಾಜರು ಬಂದು ಹೇಳ್ತಾರ ನೀವು ಏನು ಆಗ ಹಸುವಾಗ್ಯದಲ್ಲ ನೀನು ಅಲ್ಲಿ ಹೋಗು ನೀನು ಬುಗೋಣಿಯಲ್ಲಿ ಒಂದು ಬುಗೋಣಿಯಲ್ಲಿ ಹೋಗಿ ಬಕೆಟ್ನಲ್ಲಿ ಅದನ್ನು ಅಲ್ಲಿ ಏನಿದೆ ಅದು ತುಂಬಿಕೊಂಬಾ ಅಂತ ಹೇಳ್ತಾರೆ ಆ ತುಂಬ್ಕೊಂಬ ಅಂದಾಗ ಅವ್ರು ಹೋಗ್ತಾರ ಅಲ್ಲಿ ಹೋಗಿ ನೋಡ್ತಾರ ಅಲ್ಲಿ ಏನು ಇರಂಗಿಲ್ಲ ಮಹಾರಾಜರ ಬಳಿ ಬಂದು ಕೇಳತ್ತಾರ ಅವರು ಗುರುಗಳೇ ಅಲ್ಲಿ ನೀವು ಹೇಳಿದ್ರಿ ಅಲ್ಲಿ ಹೋಗಿ ನಾವು ತೊಗೊಂಡ್ಬರಕ್ ಹೋದೆವು ಅಲ್ಲಿ ಏನೂ ಇಲ್ಲ ಅಲ್ಲಿ ಏನು ಉಸುಕದ ಏ ಬಾಬಾ ಅದು ಏನೈತಿ ಅದು ಉಸುಕಲ್ಲ ಅದನ್ನ ಬಾ ಅಂತ ಹೇಳ್ತಾರ ಆ ಉಸುಕನ್ನ ಕೇವಲ ಒಂದು ಕಿಲೋ ಎರಡು ಕಿಲೋದಲ್ಲಿ ಉಸುಕನ್ನ ತಂದು ಅದು ಬುಗೋಣಿಯಲ್ಲಿ ಹಾಕಿದ್ರೆ ಅದು ಎಷ್ಟು ಜನ ನೂರಾರು ಜನ ಇವತ್ತು ಸಜುಕವನ್ನ ಮಾಡಿ ಕೊಟ್ಟಂತ ಪವಿತ್ರ ಯಾರಾದ್ರೂ ಇದ್ರೆ ಅದು ಸಂತ ಸೇವಾಲಾಲ್ರು ಅಂತ ಹೇಳ್ಬೇಕಾಗ್ತದೆ ಇವತ್ತು ಆ ದಿಸೆಯಲ್ಲಿ ಬಂಜಾರ ಸಮಾಜ ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಪ್ರಕಾಶ್ ಜಾಧವ್ ಪ್ರಕಾಶ್ ಚವ್ಹಾಣ್ ಅವರು ಬಹಳ ದೊಡ್ಡ ಪ್ರಮಾಣದಲ್ಲಿ ಗೋಪಾಲ್ ಮಹಾರಾಜರು ಸಿದ್ಲಿಂಗ್ ಮಹಾರಾಜರು ಸೋಮ್ಲಿಂಗ್ ಮಹಾರಾಜರು ಇವರೆಲ್ಲರ ನೇತೃತ್ವದಲ್ಲಿ ಇವತ್ತು ಬಿಜಾಪುರದಲ್ಲಿ ಇಂಥ ಒಂದು ದೊಡ್ಡ ಪ್ರಮಾಣವನ್ನು ತಾವು ಮಾಡಿದಿರಿ ಇವತ್ತು ಇವತ್ತು ಮೆರವಣಿಗೆಯನ್ನು ಮಾಡಿದಿರಿ ಇವತ್ತು ಸರ್ಕಲ್ ಕೂಡ ಆಗ್ಬೇಕಂತಂದ್ರೆ ಯಾವ ರೀತಿ ಆಯಿತು ನೀವೆಲ್ಲ ಹೋರಾಟದ ಪ್ರತಿಫಲ ಯಾರು ಹೇಳಿಕೆ ಮ್ಯಾಗ ಸ ಇವತ್ತು ಸರ್ಕಲ್ ಆಗಿದೆ ಅಂದ್ರೆ ತಪ್ಪದು ಅದು ಯಾರಪ್ಪ ಅಂದ್ರೆ ನೀವೇನು ಹೋರಾಟಿತ್ತು ನಿಮ್ಮ ಮನಸ್ಸಿನ ಇಚ್ಛೆ ಇತ್ತು ಅದರಲ್ಲಿ ಭಾಳ ಜನದ ತಲೆಗೆ ಏನಿತ್ತಪ್ಪ ಅಂದ್ರೆ ನಮ್ಮ ದಿವಂಗತ ಕೆ ಟಿ ರಾಠೋಡ್ ಸಾಹೇಬ್ರದ ಒಂದು ಮೂರ್ತಿನೂ ಕೂಡ ಕೂಡಿಸ್ಬೇಕು ಅಂತಕ್ಕಂಥ ಒಂದು ಕನಸನ್ನ ಇತ್ತು ಆದರೆ ಇವತ್ತು ಸಂತ ಸೇವಾಲಾಲ್ರ ಸರ್ಕಾರವನ್ನು ತಾವು ಮಾಡಿದಿರಿ ಅದಕ್ಕೆ ತಮ್ಮೆಲ್ಲರಿಗೂ ಕೂಡ ಭಾಳ ದೊಡ್ಡ ಪ್ರಮಾಣದಲ್ಲಿ ತಮ್ಮ ಸ್ವಯಂ ಇಚ್ಛೆಯಿಂದ ಯಾರ ಕಡೆನೂ ಯಾರಿಗೆ ಕೈ ಚಾಚದೆ ಒಂದು ರೂಪಾಯಿ ಕೇಳದೆ ನೀವು ದೊಡ್ಡ ಪ್ರಮಾಣದಲ್ಲಿ ತಮ್ಮ ಸ್ವಂತ ಇಚ್ ಇಚ್ಛೆಯಿಂದ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಇವತ್ತೇನು ಈ ಕಾರ್ಯಕ್ರಮ ಮಾಡಿದ್ರಿ ತಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳಿ ಯಾವಾಗಲೂ ಬಂಜಾರ ಸಮಾಜದ ಇವತ್ತು ನನ್ನ ಬಬ್ಲೇಶ್ವರ ವಿಧಾನಸಭಾ ಕ್ಷೇತ್ರದಲ್ಲಿ ನಲವತ್ತೇಳು ತಾಂಡೆಗಳಿರ್ತಕ್ಕಂಥದ್ದು ಪ್ರತಿಯೊಬ್ಬರಲ್ಲಿ ನಿಮ್ಮ ಮನೆ ಮಗನಾಗಿ ನಿಮ್ಮ ಜೊತೆ ನಾನು ಇರ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ ಹೆಚ್ಚಿಗೆ ಮಾತನಾಡದೆ ಇವತ್ತು ನಮ್ಮನ್ನು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರಿ ತಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳಿ ನನ್ನ ಒಂದೆರಡು ಮಾತುಗಳಿಗೆ ವಿರಾಮ ಹೇಳ್ತೀನಿ